Diabetic and bone health. So ಡಯಾಬಿಟಿಕಲ್ಲಿರುವಂಥ ಪೇಷಂಟ್ಸ್ಗೆ bone health ಯಾವ ರೀತಿ, ಬೋನ್ ಸ್ಟ್ರೆಂಥನಿಂಗ್ ಆಗೋದಕ್ಕೆ ಯಾವ ರೀತಿ ನಮ್ಮ ಯೋಗದಲ್ಲಿ ಆಸನಗಳನ್ನ ನಾವು ನೋಡ್ತಾರ ಬನ್ನಿ. ಈಗ ಮೊದಲನೇದಾಗಿ ಉತ್ತಿತ ತ್ರಿಕೋನಾಸನ. ಇದು ತಾಡಾಸನದ ಆಸನವಾಗಿದ್ದು, ತಾಡಾಸನ ಸ್ಥಿತಿ, ಪೊಸಿಷನ್, ಎರಡೂ ಕಾಲುಗಳು ಹಾಗೆ ಎರಡೂ ಕೈಗಳು ಸಮಾನಾಂತರವಾಗಿರಬೇಕು. ಬಲ ಕೈಯನ್ನು ಹಾಗೆ ಚಾಚುತ್ತಾ ನಿಧಾನವಾಗಿ ಎಡ ಕೈಯಿಂದ ಎಡಗಾಲನ್ನು ಬೆಂಡ್ ಮಾಡಿ ಎಡಗಾಲನ್ನು ಟಚ್ ಮಾಡಬೇಕು. ನಿಮ್ಮ ದೃಷ್ಟಿ ನೇರವಾಗಿ ಬಲಗೈಯನ್ನು ನೋಡುತ್ತಿರಬೇಕು. ಇದು ಉತ್ತಿತ ತ್ರಿಕೋನಾಸನ. ಈ ಒಂದು ಭಂಗಿಯಲ್ಲಿ ನಿಮ್ಮ ತೊಡೆಯ ಭಾಗ ಹಾಗೆ ಕಾಲುಗಳ ಬೋನು ಹಾಗೆ ಸೊಂಟ ಹಾಗೆ ಕೈಯಲ್ಲಿ ಇರುವಂತಹ ಬೈಸೆಪ್ಸ್ ಹಾಗೆ ಟ್ರೈಸೆಪ್ಸ್ಗಳು, ಹಾಗೆ ಆ್ಯಪ್ಸ್ ಮಸಲ್ಸ್ಗೆ ಇದು ಸಹಾಯಕಾರಿಯಾಗಿದೆ. ಫ್ಯಾಟ್ ಅಂಶ ಕಡಿಮೆಯಾಗಿ ಮಸಲ್ಸ್ ಹೆಚ್ಚಾಗೋದಕ್ಕೆ ಈ ಆಸನ ಸಹಾಯಕಾರಿಯಾಗಿದೆ. ನಿಧಾನವಾಗಿ ನಿಧಾನವಾಗಿ come back, slowly come back, get relax. ನೀವು ಯಾವ ಪೊಸಿಷನಿಂದ ಸ್ಟಾರ್ಟ್ ಮಾಡಿದ್ರೋ ಅದೇ ಪೊಸಿಷನ್ಗೆ ಬಂದು ನಿಂತು ನಿಧಾನವಾಗಿ ಆಸನ ಸ್ಥಿತಿಗೆ ಬರಬೇಕಾಗುತ್ತೆ. ಅದೇ ರೀತಿಯಾಗಿ ಬಲಬದಿಯಲ್ಲೂ ಅಭ್ಯಾಸ ಮಾಡೋಣ. ತಾಡಾಸನ ಪೊಸಿಷನ್, ಸ್ಥಿತಿ, ಪೊಸಿಷನ್, ಎರಡು ಕಾಲುಗಳು ಕೈಗಳು ಸಮಾನಾಂತರವಾಗಿರಬೇಕು. ಈಗ ಎಡಕೈಯನ್ನು ಚಾಚಿ ಬಲಗೈ ಬಲಗಾಲನ್ನು ನಿಧಾನವಾಗಿ ಸೊಂಟವನ್ನು ಬೆಂಡ್ ಮಾಡುತ್ತಾ ಬಲಕೈಯ ಸಹಾಯಾಂತರವಾಗಿ ಎಡಗಾಲನ್ನು ಹಿಡಿದಿಟ್ಕೊಬೇಕು. ತಲೆ ಎಡಗೈಯನ್ನು ನೋಡುತ್ತಿರಬೇಕು. ನಿಮ್ಮ ದೃಷ್ಟಿ ಎಡಕೈಯ ಮಧ್ಯದ ಬೆರಳಿನ ತುದಿಯಲ್ಲಿರಲಿ. ಇದು ಎಷ್ಟು ಸಾಧ್ಯನೋ ಅಷ್ಟು ಬೆಂಡ್ ಮಾಡಿ. ಯಾರಿಗೆಲ್ಲ ನಿಮಗೆ ಎಷ್ಟು ಸಾಧ್ಯವಾದಷ್ಟು ಅಷ್ಟು ಬೆಂಡ್ ಮಾಡಿ. ಪೂರ್ಣವಾಗಿ ಬೆಂಡ್ ಮಾಡಬೇಕು ಅನ್ನೋದಿಲ್ಲ. ನೀವು ಅಭ್ಯಾಸ ಮಾಡ್ತಾ ಬಂದಾಗ ಅದು ಪೊಸಿಷನ್ ನಿಮಗೆ ನೀಟಾಗಿ ಬರುತ್ತೆ. ಅಥವಾ ನೀವು ವಾಲ್ ಸಪೋರ್ಟ್ ತೊಗೊಬಹುದು, ಅಥವಾ ಯಾರ್ದಾದ್ರು ಸಹಾಯ ತಗೊಂಡು ನೀಟಾಗಿ ಬೆಂಡ್ ಮಾಡಬಹುದು. ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬೆಂಡ್ ಆಗ್ಬಹುದು. ಕೆಲವ್ರಿಗೆ ಅರ್ಧ ಚಕ್ರಾಸನ ಅಷ್ಟು ಬೆಂಡ್ ಆಗುತ್ತೆ, ಅಷ್ಟಾದರೂ ಸಾಕು. ಹಾಗೆ ಅಭ್ಯಾಸ ಮಾಡ್ತಾ ಬಂದಾಗ ಪೂರ್ಣವಾಗಿ ಬೆಂಡ್ ಆಗುತ್ತೆ. So slowly come back from position, slowly come to back. ಯಾವುದೇ ಆಸನ ಪೊಸಿಷನಿಂದ ಸ್ಟಾರ್ಟ್ ಮಾಡಿ ನಂತರ ಆ ಪೊಸಿಷನ್ಗೆ ಬಂದು ರಿಲ್ಯಾಕ್ಸ್ ಆಗಬೇಕು. ಆಸನದಿಂದ ಡೈರೆಕ್ಟಾಗಿ ನೀವು ಬ್ಯಾಕ್ ಆಗೋದಕ್ಕೆ ಆಗಲ್ಲ. ಪೊಸಿಷನ್ಗೆ ಬಂದು ರಿಲ್ಯಾಕ್ಸ್ ಆಗಿನೇ ಬರಬೇಕಾಗುತ್ತೆ. ಎರಡೂ ಕೈಗಳನ್ನು ಕಾಲುಗಳನ್ನು ಸಮಾಂತರವಾಗಿರಿಸಿ ಕಾಲುಗಳನ್ನು 3-4 ಅಡಿ ಅಗಲವಾಗಿಸಿಕೊಂಡು ನೇರವಾಗಿ ನಿಲ್ಲಿ. ಬಲದ ಕಾಲನ್ನು 90 ಡಿಗ್ರಿ ಮತ್ತು ಎಡಕಾಲನ್ನು 15 ಡಿಗ್ರಿಯಲ್ಲಿ ಇಡಬೇಕು. ಬಲಗಾಲಿನ ಹಿಂಗಾಲು ಎಡಗಾಲಿನ ಪಾದದ ಮಧ್ಯಭಾಗಕ್ಕೆ ನೇರವಾಗಿರಬೇಕು. ಅಂಗೈಯು ಪರಸ್ಪರ ಎದುರಾಗುವಂತೆ ನೀವು ಎರಡೂ ಕೈಗಳನ್ನು ಹಾಗೆ ಮೇಲಕ್ಕೆತ್ತಿಕೊಳ್ಳಬೇಕು. ದೃಷ್ಟಿ ನೇರವಾಗಿರಬೇಕು. ಎರಡೂ ಕೈಗಳ ಮಧ್ಯದಲ್ಲಿ ನಿಮ್ಮ ದೃಷ್ಟಿ ಇರಬೇಕು. ಸ್ಲೋಲಿ ಎರಡೂ ಕೈಗಳನ್ನು ಸಮಾನಾಂತರವಾಗಿ, ನಂತರ ಎರಡೂ ಕಾಲುಗಳ ಸಹಾಯಾಂತರವಾಗಿ ಗೆಟ್ ಬ್ಯಾಕ್, ತಾಡಾಸನ ಸ್ಥಿತಿಗೆ ಬರಬೇಕು. ಇದು ವೀರಭದ್ರಾಸನದ ಮೊದಲನೆಯ ಆಸನವಾಗಿದೆ. ನಂತರ ಎರಡನೆಯ ಆಸನದಲ್ಲಿ ಎರಡೂ ಕೈಗಳನ್ನು ಎರಡೂ ಕಾಲುಗಳಿಗೆ, ಎರಡೂ ಕೈಗಳು ಎರಡೂ ಕಾಲುಗಳ ಸಮಾನಾಂತರವಾಗಿರಬೇಕು. ನಿಧಾನವಾಗಿ ನಿಮ್ಮ ಬಲಗಾಲನ್ನು ಬೆಂಡ್ ಮಾಡಬೇಕು. ದೃಷ್ಟಿ ಬಲಗೈಯ ಮಧ್ಯದ ಬೆರಳಿನ ಮುಂಭಾಗದಲ್ಲಿರಬೇಕು. ಇದು ವೀರಭದ್ರಾಸನದ ಎರಡನೆಯ ಆಸನವಾಗಿದೆ. ಇದರಿಂದ ಮಸಲ್ ಸ್ಟ್ರೆಂತ್ ಹಾಗೆ ಬೋನ್ ಸ್ಟ್ರೆಂತ್ ಆಗುತ್ತದೆ. ನಿಧಾನವಾಗಿ ಕಮ್ ಟು ಬ್ಯಾಕ್ ಪೊಸಿಷನ್, ತಾಡಾಸನ ಸ್ಥಿತಿಗೆ ಬಂದು ನಿಧಾನವಾಗಿ ಗೆಟ್ ರಿಲ್ಯಾಕ್ಸ್. ಎರಡೂ ಕಾಲುಗಳ ಮೇಲೆ ಭಾರ ಬಿಡಬೇಕು. ರಿಲ್ಯಾಕ್ಸ್ ಆದ ಉಸಿರಾಟ ಇರಬೇಕು. ಈಗ ಮುಂದಿನ ಆಸನ ವೀರಭದ್ರಾಸನದ ಮೂರನೆಯ ಸ್ಥಿತಿ. ಇದನ್ನು 90 ಡಿಗ್ರಿ ಆಂಗಲ್ ಅಂತ ಹೇಳ್ತೀವಿ. ಅಂದರೆ ಒಂದು ಕಾಲಿಗೆ ಎರಡು ಕೈಗಳು ಸಮಾನಾಂತರವಾಗಿರಿಸುವುದು. Position, take your leg up, take your both hands together, make it straight, slowly come back to the position. Leave your hands and leg, come to Tadasana ಸ್ಥಿತಿ. ಇದು ವೀರಭದ್ರಾಸನದಲ್ಲಿ ಬರುವಂತಹ ಮೂರು ಆಸನದ ಭಂಗಿಗಳಾಗಿದೆ. ಇದರಿಂದ ಬೋನ್ ಹಾಗೂ ಮಸಲ್ಗಳು ಸ್ಟ್ರೆಂಥನಿಂಗ್ ಆಗುತ್ತದೆ. ಸೇತು ಬಂಧಾಸನ. ಸುಫೈನ್ ಆಸನಗಳಲ್ಲಿ ಸೇತು ಬಂಧಾಸನವೂ ಸಹ ಒಂದಾಗಿದೆ. ಸುಫೈನ್ ಆಸನವೆಂದರೆ ಬೆನ್ನಿನ ಮುಖಾಂತರವಾಗಿ ಮಾಡುವಂತಹ ಆಸನಗಳಾಗಿವೆ. ಸೇತು ಬಂಧಾಸನವೂ ಸಹ ಬೋನ್ಗೆ ಮತ್ತು ಮಸಲ್ಗಳಿಗೆ ಸ್ಟ್ರೆಂತ್ ಯುಕ್ತವಾದಂತಹ ಆಸನವಾಗಿದೆ. ಮೊದಲಿಗೆ ಸೇತು ಬಂಧಾಸನ ಮಾಡುವ ಕ್ರಿಯೆ. ಪೊಸಿಷನ್ ಶವಾಸನದಲ್ಲಿದ್ದು ಎರಡೂ ಕಾಲುಗಳನ್ನು ಮಡಚಿಕೊಳ್ಳುತ್ತಾ ನಿಮ್ಮ ಎರಡೂ ಕೈಗಳ ಸಹಾಯದಿಂದ ಕಾಲುಗಳನ್ನು ಹಿಡಿದುಕೊಂಡು ಸೊಂಟದ ಭಾಗವನ್ನು ನಿಧಾನವಾಗಿ ಎತ್ತಬೇಕು.
ನಿಧಾನವಾಗಿ ಸೊಂಟವನ್ನು ಸಮಾನಾಂತರವಾಗಿರಿಸಿ. ಇದನ್ನು ಸೇತು ಬಂಧಾಸನ ಎನ್ನುತ್ತೇವೆ. ಇದರಿಂದ ಆ್ಯಪ್ಸ್ ಮಸಲ್ಸ್ಗೆ, ಹಾಗೆ ಬೈಸೆಪ್ಸ್ ಮಸಲ್ಸ್ಗೆ, ಹಾಗೆ ಟ್ರೈಸೆಪ್ಸ್ ಮಸಲ್ಸ್ಗೆ, ಹಾಗೆ ಥೈಸ್ ಮಸಲ್ಸ್ಗೆ, ಹಾಗೆ ಮೀನಖಂಡಗಳಿಗೆ ಇದು ಸ್ಟ್ರೆಂಥನಿಂಗ್ ಆದಂತಹ ಆಸನವಾಗಿದೆ. ಇದರಿಂದ ಪಚನಕ್ರಿಯೆಯೂ ಸಹ ಸರಿಯಾಗಿ ಆಗುತ್ತದೆ. ಹಾಗೆಯೇ ಅಪಾನವಾಯುವು ಸಹ ಇದು ರಿಲೀಸ್ ಆಗೋದಕ್ಕೆ ಇದು ಒಂದು ಸಹ ಸಹಾಯಕಾರಿಯಾಗಿದೆ. ನಿಧಾನವಾಗಿ get relax, come to position. ಶವಾಸನದಲ್ಲಿ relax ಆಗಿ.